ಮಾಡುವಾಗ ಬೇರೆ ಬೇರೆ ರೀತಿಯ ಆ ಈ ಒಂದು ಅಸಮತೆಗಳೇನಿದೆ, ಸಂಘರ್ಷ ಏನಿದೆ, ಗೊಂದಲ ಏನಿದೆ, ಇದು ರಾಮಾಯಣದಲ್ಲಿದ್ದದ್ದು, ಮಹಾಭಾರತದಲ್ಲಿದ್ದದ್ದು, ಭೂತಕಾಲದ ಎಲ್ಲ ಚರಿತ್ರೆಗಳು ವರ್ತಮಾನದ ಬದುಕಿನ ಸಂಘರ್ಷದಲ್ಲೂ ಎದುರಿಸಲಿಕ್ಕೆ ಇದ್ದೇವೆ. ಇದನ್ನು ಕೇವಲ ಸಾಹಿತ್ಯದಲ್ಲಿ ಕಂಡುಕೊಳ್ಳುವುದಲ್ಲ, ಯಕ್ಷಗಾನದಲ್ಲಿ ಕಂಡುಕೊಂಡು ಏನಾದರೂ ಒಂದು ಮನಸ್ಸಿಗೆ ಸಮಾಧಾನ ಮಾಡತಕ್ಕಂಥ ಕೆಲಸ ಈ ಅರ್ಥಧಾರಿಕೆಯಲ್ಲಿ ನಡೀತದೆ. ಹಾಗಾಗಿ ನಾವು ಇದರಲ್ಲಿ ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ಪುರಾಣ ಇದೆ. ಕೇವಲ ಒಂದು ಚರಿತ್ರೆಯನ್ನು, ಕಥೆಯನ್ನು ಕೇಳಿ ರಂಜಿಸುವುದಕ್ಕೆ ಮಾತ್ರ ಅಲ್ಲ. ಹಿಮ್ಮೇಳದ ಸಂಗೀತವು ತತ ವಿತತ ಘನ ಸುಶಿರಗಳ ಮೂಲಕ, ವಿಶೇಷವಾಗಿ ಘನವನ್ನೇ ಇಲ್ಲಿ ಆಯ್ಕೆ ಮಾಡಿದ್ರು, ಚೆಂಡೆ ಮತ್ತು ಗಂಟೆ, ಆ ಮೂಲಕ ಮೃದಂಗ, ಈ ಚರ್ಮವಾದ್ಯಗಳನ್ನು ಇಟ್ಟುಕೊಂಡು ಸಂಗೀತವನ್ನು ಒಳ್ಳೆಯ ರೀತಿಯಲ್ಲಿ ಹಾಡಿ ಇಲ್ಲಿ ಅರ್ಥಧಾರಿಕೆಯಲ್ಲಿ ಗಂಭೀರವಾದ ವಿಚಾರವನ್ನು, ಆ ಒಬ್ಬ ರಾವಣ ಅಂದರೆ ಆ ರಾವಣನ ಪಾತ್ರವನ್ನು ಅಭಿವ್ಯಕ್ತಿಸುವ ಕ್ರಮ ನಮಗೆ ಜೋಶಿ ಅವರು ಇಷ್ಟ ಆಗ್ತಾರೆ, ಜಬ್ಬಾರ್ ಸಾಮರು ಇಷ್ಟ ಆಗ್ತಾರೆ, ಸಾಮಗರಂತೂ ಹೇಳಿ ಪ್ರಯೋಜನವಿಲ್ಲ. ಅಷ್ಟು ಅದ್ಭುತವಾಗಿ ಅವರು ಮೂರು ಜನ ಸಾಮಗರು, ಶಂಕರನಾರಾಯಣ ಸಾಮಗರು ಇರ್ಬೋದು, ಲಕ್ಷ್ಮೀನಾರಾಯಣ ಸಾಮಗರು ಇರ್ಬೋದು, ವಾಸುದೇವ ಸಾಮಗರು, ರಾಮದಾಸ್ ಸಾಮಗರು, ನಾಲ್ಕು ಜನ ಸಾಮಗರು. ಶಂಕರನಾರಾಯಣ ಸಾಮಗರು ನಾವು ಬಾಲಕಾವಸ್ಥೆ ಹೆಚ್ಚು ಕೇಳಲಿಲ್ಲ. ತಕ್ಕಟ್ಟೆ ಆನಂದ್ ಮಾಸ್ತರ್ ಎಲ್ಲ ಇದ್ದರು. ಅಷ್ಟಮಿಯಲ್ಲಿ ಯಾವಾಗಲೂ ನಾವು ಕಡಿಯಾಳಿಗೆ ಬರ್ತಾ ಇದ್ದೆವು. ಹಾಗಾಗಿ ನಾವು ಹೆಚ್ಚು ಇವತ್ತು ಮಾತಾಡುವುದಿಲ್ಲ. ಇಲ್ಲಿ ಹೇಳುವುದಿಷ್ಟೇ, ಭವಿಷ್ಯದ ನಿರ್ಮಾಣಕ್ಕಾಗಿ ಈ ಎಲ್ಲ ರೀತಿಯ ರಂಜನೆಗಳಿರಬೇಕು. ಹಾಗಾಗಿ ನಮ್ಮ ಕರಾವಳಿಯ ಭಾಗದ ಜನ ಕೇವಲ ರಂಜಿಸ್ತಾ ಇರಲಿಲ್ಲ, ಕೇವಲ ಆನಂದಕ್ಕಾಗಿ ಮಾಡ್ತಾ ಇರಲಿಲ್ಲ. ಒಬ್ಬ ಭೀಷ್ಮ, ಒಬ್ಬ ದ್ರೋಣ, ಒಬ್ಬ ಕರ್ಣ ಅವರಿಗೆ ನ್ಯಾಯ ಒದಗಿಸುವಾಗ ಒಬ್ಬ ಭೀಷ್ಮರು ಯಾವ ರೀತಿಯ ಹೊಣೆಗಾರಿಕೆಯಲ್ಲಿ ಇರಬೇಕು, ಅರ್ಜುನನ ಹೊಣೆಗಾರಿಕೆ ಏನು, ಅಥವಾ ಕೃಷ್ಣನ ಸಂದೇಶ ಏನಾಗಬೇಕು ಅನ್ನುವುದನ್ನು ಅಲ್ಲಿ ಭೀಷ್ಮರಿಗೂ ಮತ್ತು ಕೃಷ್ಣನಿಗೂ ಆಗುವ ಒಂದು ವಾಗ್ವಾದದಲ್ಲಿ ನಾವು ಕೇಳುವುದು ಸಾಧ್ಯ ಇದೆ. ಹಾಗಾಗಿ ಅದೇ ವರ್ತಮಾನದ ಬದುಕಿನಲ್ಲಿ ನಮ್ಮ ಅತ್ತೆಯು, ನಮ್ಮ ತಂದೆಯು, ನಮ್ಮ ಅಜ್ಜನು, ನಮ್ಮ ಅಜ್ಜಿಯು ಜಾಗದ ಪಾಲು ಮಾಡುವಾಗ ಏನಾದರೂ ಹೊಣೆಗಾರಿಕೆಯಲ್ಲಿ ಹೆಚ್ಚು ಕಡಿಮೆ ಮಾಡಿದರೆ ಈ ಮಹಾಭಾರತದಲ್ಲ ರಾಮಾಯಣ ಕಾಲದಲ್ಲಿ ಆಗಿದ್ದು ಇವತ್ತು ಕೂಡ ಇದೆ ಅಲ್ಲ. ಹಾಗಾಗಿ ಭವಿಷ್ಯದ ನಿರ್ಮಾಣ ಹೇಗೆ ಸಾಧ್ಯ, ನಾವೆಲ್ಲರೂ ದೈವದ ದೇವರಾಗಬೇಕು ಅನ್ನುವುದನ್ನು ಆತ್ಮನಲ್ಲಿ ಬೈರಾತ್ಮನಿಂದ ಮಹಾತ್ಮ, ಮಹಾತ್ಮನಿಂದ ಪರಮಾತ್ಮ ಆಗುವ ಅವಸ್ಥೆಗಳಿದೆಯಲ್ಲ, ಇದೇ ಅಲುಬ್ಧತೆ, ಶ್ರದ್ಧೆ, ಸಮಾಧಾನ, ನಿಗರ್ವ, ಕ್ಷಮೆ, ಶಾಂತಿ. ಎಲ್ಲರಿಗೂ, ಯಾರಿಗೂ ಯುದ್ಧ ಬೇಡ. ಉಕ್ರೇನ್ನಲ್ಲಿ ಬಾಂಬ್ ಹಾಕೋದು ಸ್ವಲ್ಪ ರಂಜನೆ ಅಂತ ಕಾಣ್ತದೆ ಕೆಲವರಿಗೆ, ಆದರೆ ನಿಜವಾದ ಅಹಿಂಸವಾದಿಗೆ ಇದೆಲ್ಲವೂ ದುಃಖವನ್ನೇ ಕೊಡ್ತದೆ. ನಮ್ಮ ಹತ್ತಿರ ಹತ್ತಿರ ಬರಲಿ, ಉಕ್ರೇನ್ನಿಂದ ಸ್ವಲ್ಪ ಇರಾಕ್, ಇಸ್ರೇಲ್ಗೆ ಬಂತು, ಅಲ್ಲಿಂದ ಸ್ವಲ್ಪ ಇರಾನ್ಗೆ ಬಂತು, ಯಾರೋ ಒಂದು ಬಾಂಬ್ ಹಾಕಿದ್ರು, ಅಧ್ಯಕ್ಷರು ಹೋದರು, ಯುದ್ಧ ಸ್ವಲ್ಪ ನಿಂತಿತು, ಸ್ವಲ್ಪ ಉಸಿರಾಡುವಾಗೆ ಆಗಿದೆ. ಅವರು ಸಾಯಬಾರ್ದಿತ್ತು, ಇದು ಆಗಬಾರ್ದಿತ್ತು ಅಂತ. ಅದು ಸ್ವಲ್ಪ ಹತ್ತಿರ ಬಂದು ಪಾಕಿಸ್ತಾನಕ್ಕೆ ಬಂದು ಮತ್ತು ಇಲ್ಲಿಗೆ ಬಂದರೆ ಚೀನಾದವರು ಎದ್ದು ನಿಂತರೆ ಎಷ್ಟು ಕಷ್ಟ ಆದೀತು.
ವಾದದ್ದು ಅಂತ ನಾನು ಭಾವಿಸ್ತೇನೆ.
ಈ ಕಾರಣದಿಂದ ನಾನು ಕಲಾರಂಗಕ್ಕೆ ಋಣಿಯಾಗಿದ್ದೇನೆ. ಕೊಡಗು ಮತ್ತು ದಕ್ಷಿಣ ಕನ್ನಡದ ನಡುವಿರುವ ಗಡಿ ಪ್ರದೇಶವಾದ ಸಂಪಾಜೆಯಿಂದ ನಾನು ಇಲ್ಲಿಯವರೆಗೆ ಹಿಗ್ಗಿ ನಿಲ್ಲುವುದಕ್ಕೆ ಹೇತುವಾದ ಎಲ್ಲ ಸಂಗತಿಗಳನ್ನು ನೆನಪು ಮಾಡುವುದಕ್ಕೆ ನಾನು ಪ್ರಯತ್ನ ಮಾಡಿದರೆ ನನಗೆ ಒಂದು ಹತ್ತು ರಾತ್ರಿ ಹತ್ತು ಹಗಲು ಸಾಕಾಗಲಿಕ್ಕಿಲ್ಲ. ಆದ ಕಾರಣದಿಂದ ಅಲ್ಲಿಂದ ಇಲ್ಲಿಯವರೆಗಿನ ನನ್ನ ವಿಸ್ತಾರವಾದಂಥ ಪಯಣದಲ್ಲಿ ನನ್ನ ಏಳು ಬೀಳುಗಳನ್ನು ಹತ್ತಿರದಿಂದ ಕಂಡು, ಮುಗ್ಗರಿಸಿದಾಗ ಬೆನ್ನು ತಡವಿ ಎಬ್ಬಿಸಿ ಮುನ್ನಡೆಯಿಸಿ, ಅಹಂಕಾರದಿಂದ ಬೀಗದ ಹಾಗೆ ನನ್ನನ್ನು ತಗ್ಗಿಸಿ ಹಿಡಿದು ಒಂದು ಸಮತೋಲಿತ ಸ್ಥಿತಿಯಲ್ಲಿ ಬೆಳೆಸಿದ ಎಲ್ಲ ನನ್ನ ಬದುಕಿನ ಯಶಸ್ಸಿನ ಪಾಲುದಾರರನ್ನು ಅತ್ಯಂತ ಧನ್ಯತೆಯಿಂದ ನಾನು ನೆನಪಿಸ್ತೇನೆ. ಮಹಾಕವಿಯಾದಂಥ ಡಿ ವಿ ಜಿಯವರು ಮಂಕುತಿಮ್ಮದಲ್ಲಿ ಒಂದು ವಿಶೇಷ ಭಾವವುಳ್ಳ ಪದ್ಯ ಬರೆಯುತ್ತಾರೆ. ಆ ಪದ್ಯವನ್ನೇ ನಾನು ಹೇಳುವುದಿಲ್ಲ. ಒಂದು ಗಿಡ ಅಂತ ಆದ ಮೇಲೆ, ಒಂದು ತೃಣ ಅಥವಾ ಒಂದು ಹುಲ್ಲಿನ ತುಂಡು ಅಂತ ಆದ ಮೇಲೆ ಅದಕ್ಕೆ ಹಸಿರು ಇರ್ತದೆ. ಆ ಹಸಿರು ಎಲ್ಲಿಯದ್ದು ಅಂತ ಮಹಾಕವಿ ಕೇಳ್ತಾರೆ. ಅದು ಸೂರ್ಯನದ್ದೋ, ಅದು ಚಂದ್ರನ ಕೃಪೆಯೋ, ಅದು ಕೃಷಿಕನ ಕೈಯ ಕೌಶಲವೋ, ಅದು ನೀರಿನ ಕಾರಣದಿಂದ ಹಾಗೆ ಆದ್ದೋ, ಅಥವಾ ಬೇರೆ ಯಾವುದಾದರೂ ಪೋಷಕಾಂಶಗಳಿಂದಲೋ. ಅದರರ್ಥ ಆ ತೃಣಕ್ಕೆ ಹಸಿರು ಬರುವುದಕ್ಕೆ ಕಾರಣ ಒಂದೇ ಅಲ್ಲ ಅಂತ. ಎಲ್ಲ ಸ್ತರದ ಎಲ್ಲ ನೆಲೆಯ ಎಲ್ಲ ಅವಶ್ಯಕತೆಗಳು ಪೂರೈಕೆಯಾದ ಒಂದು ಉದಾರವಾದಂತಹ ಭಾವ ಅಲ್ಲಿ ಮೂಡ್ತದೆ. ಎಲ್ಲವೂ ಕಾರಣವಾಗಿ ಅದಕ್ಕೆ ಹಸಿರು ಬರ್ತದೆ. ಹಾಗಾಗಿ ನನಗೇನಾದರೂ ಹೆಸರು ಬಂದಿದ್ದರೆ ಅದು ಸ್ವಂತ ಸಾಧನೆಯ ಫಲಶ್ರುತಿ ಅಂತ ನಾನು ಹೇಳಿದರೆ ಅದಷ್ಟೇನು ಹಿತಕಾರಿಯಾದಂಥ ಹೇಳಿಕೆ ಆಗುವುದಿಲ್ಲ. ಎಲ್ಲ ನನ್ನ ಗೆಳೆಯರ ಒತ್ತಾಸೆ, ಎಲ್ಲ ಅಭಿಮಾನ ಪುರಸ್ಸರ ಪೂರಕವಾದಂತಹ ಬೆನ್ನು ತಟ್ಟುವಿಕೆಯ ಕ್ರಿಯೆಗಳು ಕಾರಣವಾಗಿ ನಾನು ಇಲ್ಲಿವರೆಗೆ ಬೆಳೆದಿದ್ದೇನೆ. ಇವತ್ತು ನನಗೆ ಅನೇಕ ಸ್ತರಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಅರ್ಥ ಹೇಳುವುದಕ್ಕೆ ವೇದಿಕೆ ಕೊಟ್ಟಂಥ ಕಲಾರಂಗಕ್ಕೆ ನಾನು ಹೇಗೂ ಋಣಿಯಾದೆ. ಅದೇ ಸಂದರ್ಭದಲ್ಲಿ ನಾನಲ್ಲಿಲ್ಲದೆ ಹೋದರೂ ಶ್ರೀಕೃಷ್ಣ ಮಠದ ರಾಜಾಂಗಣವನ್ನು ನಾನು ಅತ್ಯಂತ ಧನ್ಯತೆಯಿಂದ ನೆನಪಿಸಿಕೊಳ್ತೇನೆ. ಯಾಕಂದರೆ ಆ ವೇದಿಕೆಯಲ್ಲಿ ನನಗೆ ಮಹತ್ತರವಾದ ಅವಕಾಶಗಳು ಸಿಕ್ಕಿದವು. ನನ್ನನ್ನು ಉಡುಪಿ, ಕುಂದಾಪುರ ಈ ಭಾಗದ ಎಲ್ಲ ಶ್ರೋತೃಗಳು ಗುರುತಿಸುವುದಕ್ಕೂ ಸಾಧ್ಯ ಆಯಿತು.
ನಾನು ಮುಂದಕ್ಕೆ ಬರಬೇಕಿದ್ರೆ ಅಥವಾ ಇಷ್ಟಾದರೂ ನಾನು ಸಾಧನೆ ಮಾಡಬೇಕಿದ್ರೆ ನನ್ನ ಗುರುಗಳಾದಂಥ ದಿವಂಗತ ಕುರಿ ವಿಠಲ ಶಾಸ್ತ್ರಿಗಳ ಆಶೀರ್ವಾದ, ಅವರ ಪ್ರೋತ್ಸಾಹವೇ ಕಾರಣ ಅಂತ ಇವತ್ತಿಗೂ ನಾನು ಅದನ್ನು ದೃಢವಾಗಿ ಹೇಳಬಲ್ಲೆ. ಇನ್ನು ಉಡುಪಿಯಲ್ಲಿ ನಾನು ತಾಳಮದ್ದಲೆಯಲ್ಲಿ ಏನು ರೂಪುಗೊಂಡಿದ್ದೇನೋ ಆ ರೂಪುಗೊಂಡಂತಹ ನಾನು ಉಡುಪಿಯಲ್ಲಿ ನಾನು ಎಲ್ ಎಲ್ ಬಿ ಫೈನಲಲ್ಲಿ ಇರುವಾಗಲೇ ನನಗೆ ವಿವಾಹ ಆಗಿತ್ತು. ನನ್ನ ಧರ್ಮಪತ್ನಿ ಬಂದಿದ್ದಾಳೆ. ಆಮೇಲೆ ನಾವು ಹದಿನಾಲ್ಕು ವರ್ಷ ಬೆಂಗಳೂರಿಗೆ ಹೋಗಬೇಕಾಯಿತು ಉದ್ಯೋಗ ನಿಮಿತ್ತವಾಗಿ. ಮತ್ತೆ ಪುನಃ ಬೆಂಗಳೂರಿಗೆ ಬಂದವ ಸಾಕಷ್ಟು ಹಿನ್ನಡೆ ಆಗಿತ್ತು ನನ್ನ ತಾಳಮದ್ದಲೆಯ ಕ್ಷೇತ್ರಕ್ಕಿಲ್ಲ ಅಂತಲ್ಲ, ಆದರೂ ಮತ್ತೆ ಪುನಃ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡದ, ಉತ್ತರ ಕನ್ನಡದ, ಕಾಸರಗೋಡಿನ ಎಲ್ಲ ಜನರು ಕೂಡ ನನ್ನ ಅರ್ಥಗಾರಿಕೆಯನ್ನು ಕೇಳುವಲ್ಲಿ, ನನ್ನನ್ನು ತಾಳಮದ್ದಲೆಯ ಅರ್ಥಧಾರಿಯಾಗಿ ರೂಪಿಸುವಲ್ಲಿ, ನನ್ನನ್ನು ಆಟದ ವೇಷಧಾರಿಯಾಗಿ ಗುರುತಿಸುವಲ್ಲಿ ಸಾಕಷ್ಟು ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಅಂತ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಹೇಳುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ವೇದಿಕೆ ಮೇಲಿರುವ ಗಣ್ಯರು ಕೂಡ ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಏನು ಘನತೆಯುಳ್ಳವರಾಗಿದ್ದಾರೆ ಅಂತನ್ನೋದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಇವರೆಲ್ಲರ ಸಮ್ಮುಖದಲ್ಲಿ ಕೊಟ್ಟಂತಹ ಯಾವ ಈ ಪ್ರಶಸ್ತಿ ಇದೆ ಅದು ಕೃಷ್ಣ ಭಟ್ರು ಅವರ ಅರ್ಥವನ್ನು ನಾನು ಸಾಕಷ್ಟು ಕೇಳಿದವ, ಅವರ ಜೊತೆಯಲ್ಲಿ ಅರ್ಥ ಹೇಳಿದವ, ಆಮೇಲೆ ಅವರು ತೀರಿ ಹೋದ ಮೇಲೆ ಅವರ ರಂಗದಲ್ಲಿ ಹಾಗೆ ಮುಂದುವರೆದುಕೊಂಡು ಬಂದವ. ನನಗೆ ಭಾಳ ಅತ್ಯಂತ ಗೌರವ ಇರುವಂಥ ವ್ಯಕ್ತಿ ಪೆರ್ಲ ಕೃಷ್ಣ ಭಟ್ರು ಅಂದರೆ. ಅವರ ಹೆಸರಿನಲ್ಲಿ ಕೂಡ ಮಾಡುವಂಥ ಪ್ರಶಸ್ತಿ ಅದನ್ನು ಪಡೆಯುವುದರಲ್ಲಿ ಕೂಡ ನನಗೆ ಭಾಳ ಸಂತೋಷವಾಗ್ತಾ ಇದೆ. ಅದರ ಜೊತೆಗೆ ನನ್ನ ಆತ್ಮೀಯರಾದಂಥ ಜಬ್ಬಾರ್ ಸಮೂರವರು ಭಾಳ ವರ್ಷದ ತಿರುಗಾಟ, ಭಾಳ ಅರ್ಥಗಳನ್ನು ಅವರ ಜೊತೆಯಲ್ಲಿ ನಾನು ಹೇಳಿದ್ದೇನೆ ಅಂತ ನನ್ನ ಆತ್ಮೀಯ ಗೆಳೆಯ ಅವರಿಗೂ ಕೂಡ ಇದೇ ಸಂದರ್ಭದಲ್ಲಿ ಆಗುವಂಥ ಯಾವ ಈ ಪ್ರಶಸ್ತಿ ಪ್ರದಾನ ಇದೆ ಅದು ನನ್ನ ಮನಸ್ಸಿಗೆ ಬಹಳ ಸಂತೋಷವನ್ನುಂಟು ಮಾಡಿದೆ.